ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ಶನಿವಾರ ಮಂಡ್ಯದ ಕಲಾಮಂದಿರದಲ್ಲಿ ಸ್ವರ್ಣ ವಾಹಿನಿಯ ಸ್ವರ್ಣ ಉತ್ಸವ ಕಾರ್ಯಕ್ರಮ. ಖ್ಯಾತ ಚಲನಚಿತ್ರ ನಟ ನಟಿಯರು ಭಾಗಿ, ತೆರೆಮರೆಯ ಸಾಧಕರಿಗೆ ಸ್ವರ್ಣ ಪುರಸ್ಕಾರ ಪ್ರದಾನ. ಎಲ್ಪಿಜಿ ಗ್ಯಾಸ್ ಬೆಲೆ ಏರಿಕೆಗೆ ತೀವ್ರ ಆಕ್ರೋಶ. ಮಂಡ್ಯದಲ್ಲಿ ಕಾಂಗ್ರೆಸ್ ವತಿಯಿಂದ ಪ್ರತಿಭಟನೆ, ಖಾಲಿ ಸಿಲಿಂಡರ್ ಹಿಡಿದು ಅಣುಕು ಪ್ರದರ್ಶನ. ಮೈಶುಗರ್ ಕಾರ್ಖಾನೆಗೆ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಮೈಶುಗರ್ ಅಧ್ಯಕ್ಷರಾದ ಸಿಡಿ ಗಂಗಾಧರ್ ಭೇಟಿ. ದುರಸ್ತಿ ಯಂತ್ರ ಸರಿಪಡಿಸಿಕೊಳ್ಳುವಂತೆ ಸೂಚನೆ, ಕಬ್ಬು ಹರಿಯುವಿಕೆ ಕಾರ್ಯಕ್ಕೆ ಸಿದ್ಧತೆ. ನಾಗಮಂಗಲದಲ್ಲಿ ಸಂಭ್ರಮದ ಮಹಾವೀರ ಜಯಂತಿ ಆಚರಣೆ, ವಿವಿಧ ಕ್ಷೇತ್ರದ ಸಾಧಕರಿಗೆ ಸನ್ಮಾನ, ಮಹಾವೀರರ ಆದರ್ಶಗಳನ್ನು ಮೈಗೂಡಿಸಿಕೊಳ್ಳಲು ಕರೆ. ಸಕ್ಕರೆ ನಾಡಿನ ನಂಬರ್ 1 ನ್ಯೂಸ್ ಮತ್ತು ಮನರಂಜನಾ ವಾಹಿನಿ ನಮ್ಮ ಸ್ವರ್ಣ ವಾಹಿನಿಯ 8ನೇ ವರ್ಷದ ಯಶಸ್ವಿ ಹಾದಿಯನ್ನ ಸಂಭ್ರಮಿಸುವ ಹಿನ್ನೆಲೆಯಲ್ಲಿ ಏಪ್ರಿಲ್ 12ರ ಶನಿವಾರ ಮಂಡ್ಯದ ಕಲಾಮಂದಿರದಲ್ಲಿ ಸಂಜೆ 5ರಿಂದ ಅದ್ದೂರಿ ಮನರಂಜನಾ ಕಾರ್ಯಕ್ರಮಗಳು ನಡೆಯಲಿದೆ. ಖ್ಯಾತ ಚಿತ್ರ ನಟ ನಟಿಯರು ಹಾಗೂ ವೈವಿಧ್ಯಮಯ ಮನರಂಜನಾ ಕಾರ್ಯಕ್ರಮಗಳು ಜರುಗಲಿವೆ.
ಸಕ್ಕರೆ ನಾಡಿನ ಹೆಮ್ಮೆಯ ನಮ್ಮ ಸ್ವರ್ಣ ವಾಹಿನಿಗೆ 8ನೇ ವರ್ಷದ ಸಂಭ್ರಮ. ಈ ಹಿನ್ನೆಲೆಯಲ್ಲಿ ಮಂಡ್ಯದ ಕಲಾಮಂದಿರದಲ್ಲಿ ಏಪ್ರಿಲ್ 12ರಂದು ಸಂಜೆ 5 ಗಂಟೆಯಿಂದ ಸ್ವರ್ಣ ಉತ್ಸವ ಅದ್ದೂರಿ ಮನರಂಜನಾ ಕಾರ್ಯಕ್ರಮ ನಡೆಯಲಿದೆ. ಉತ್ಸವದ ಅಂಗವಾಗಿ ವೀರಯೋಧ ದಿವಂಗತ ಆರ್. ಲೋಕೇಶ್ ಪಟೇಲ್ ರವರಿಗೆ ಮರಣೋತ್ತರ ಪ್ರಶಸ್ತಿ ನೀಡಲಾಗುವುದು. ಅಂತೆಯೇ ಗುರುದೇವ ಲಲಿತಕಲಾ ಅಕಾಡೆಮಿಯ ಸಂಸ್ಥಾಪಕ ಅಧ್ಯಕ್ಷರಾದ ಡಾಕ್ಟರ್ ಚೇತನಾ ರಾಧಾಕೃಷ್ಣರವರಿಗೆ ಕಲಾಕ್ಷೇತ್ರದ ಸಾಧನೆಗೆ ಸ್ವರ್ಣ ಪುರಸ್ಕಾರ ನೀಡಲಾಗುವುದು. ಸಮಾಜ ಸೇವಾ ಪ್ರಶಸ್ತಿಗೆ ಜೀವಧಾರೆ ಟ್ರಸ್ಟ್ನ ಅಧ್ಯಕ್ಷರಾದ ನಟರಾಜುರವರನ್ನ ಆಯ್ಕೆ ಮಾಡಲಾಗಿದೆ. ಈ ವರ್ಷದಿಂದ ಸ್ವರ್ಣ ವಾಹಿನಿಯ ಅತ್ಯುತ್ತಮ ವೀಕ್ಷಕ ಪ್ರಶಸ್ತಿಯನ್ನು ಆರಂಭಿಸಿದ್ದು, ಈ ಸಾಲಿನ ಪ್ರಶಸ್ತಿಗೆ ಕುಮಾರಿ ಕನ್ನಿಕಾ ಹಾಗೂ ಬಾಲಕೃಷ್ಣರವರನ್ನ ಆಯ್ಕೆ ಮಾಡಲಾಗಿದೆ. ಸ್ವರ್ಣ ಉತ್ಸವದಲ್ಲಿ ಮಿನುಗು ತಾರೆಗಳಾದ ವಿನೋದ್ ರಾಜ್, ಮಂಡ್ಯ ರಮೇಶ್, ಭವ್ಯ, ಗುರುರಾಜ ಹೊಸಕೋಟೆ, ಮಿಮಿಕ್ರಿ ಗೋಪಿ ಸೇರಿದಂತೆ ಹಲವು ನಟ ನಟಿಯರು ಭಾಗವಹಿಸಲಿದ್ದಾರೆ. ಗಾಯನ ಮೋಡಿಯಲ್ಲಿ ಮೈಸೂರಿನ ಅಮೂಲ್ಯ, ನಾಗಮಂಗಲ ಶ್ರೀನಿವಾಸ್, ಮಂಡ್ಯ ವಿಕಾಸ್, ಸಿಂಚನ ಶ್ರೀನಿವಾಸ್ ರಂಜಿಸಲಿದ್ದು, ಬೆಂಗಳೂರಿನ ನಾಟ್ಯಶ್ರೀ ಡ್ಯಾನ್ಸ್ ಗ್ರೂಪ್ ತಂಡದಿಂದ ಅಮೋಘ ನೃತ್ಯ ಕಾರ್ಯಕ್ರಮ ಇರುತ್ತದೆ. ಇದರ ಜೊತೆಗೆ ಗುರುದೇವ ಲಲಿತಕಲಾ ಅಕಾಡೆಮಿಯ ವಿದ್ಯಾರ್ಥಿಗಳು ಕೂಡ ರಂಜಿಸಲಿದ್ದಾರೆ ಎಂದು ನಮ್ಮ ಸ್ವರ್ಣ ವಾಹಿನಿಯ ಮುಖ್ಯಸ್ಥರಾದ ಕಬ್ಬನಹಳ್ಳಿ ಶಂಭು ತಿಳಿಸಿದ್ದಾರೆ.
ಎಲ್ಪಿಜಿ ಗ್ಯಾಸ್ ಬೆಲೆ ಏರಿಕೆ ಕ್ರಮವನ್ನು ಖಂಡಿಸಿ ಮಂಡ್ಯದಲ್ಲಿ ಯೂತ್ ಕಾಂಗ್ರೆಸ್ ವತಿಯಿಂದ ಹಳೆ ಬೆಂಗಳೂರು ಮೈಸೂರು ರಸ್ತೆಯಲ್ಲಿ ಖಾಲಿ ಸಿಲಿಂಡರ್ ಹಿಡಿದು ವಿನೂತನವಾಗಿ ಪ್ರತಿಭಟನೆ ನಡೆಸಲಾಯಿತು.
ಮಂಡ್ಯದಲ್ಲಿ ಯೂತ್ ಕಾಂಗ್ರೆಸ್ನಿಂದ ಹಳೆ ಬೆಂಗಳೂರು ಮೈಸೂರು ಹೆದ್ದಾರಿಯಲ್ಲಿ ಪ್ರತಿಭಟನೆ ನಡೆಸಲಾಯಿತು.
ಖಾಲಿ ಸಿಲಿಂಡರ್ ಮೇಲೆ ಮೋದಿ, ಅಮಿತ್ ಶಾ, ನಿರ್ಮಲಾ ಸೀತಾರಾಮನ್ ಭಾವಚಿತ್ರ ಅಂಟಿಸಿ ಆಕ್ರೋಶ ವ್ಯಕ್ತಪಡಿಸಲಾಯಿತು. ಹೆದ್ದಾರಿಯಲ್ಲೇ ಸೌದೆ ಒಲೆ ಹಚ್ಚಿ ಅಣುಕು ಪ್ರದರ್ಶನ ನಡೆಸಲಾಯಿತು. ಬೆಲೆ ಏರಿಕೆಯಿಂದಾಗಿ ಸೌದೆ ಒಲೆಯಲ್ಲಿ ಅಡುಗೆ ಮಾಡುವ ಪರಿಸ್ಥಿತಿ ಬಂದಿದೆ. ಕೇಂದ್ರ ಸರ್ಕಾರ ಬಡವರಿಗೆ ಬರೆ ಹಾಕುತ್ತಿದೆ ಎಂದು ಕಿಡಿಕಾರಿದರು.
ಇವತ್ತು ಮೋದಿ ಸರ್ಕಾರ ಗ್ಯಾಸ್ ಬೆಲೆಯನ್ನು ಹೆಚ್ಚಿಸಿ ಮಹಿಳೆಯರಿಗೆ ತುಂಬಾ ಅನ್ಯಾಯ ಮಾಡ್ತಾವ್ರೆ. ಎಲ್ಲರಿಗೂ ತುಂಬಾ ಬಡವರಿಗೆಲ್ಲ ತುಂಬಾ ಅನ್ಯಾಯ ಆಗ್ತಿದೆ. ಅದನ್ನ ಖಂಡಿಸಿ ನಾವು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈ ಪ್ರತಿಭಟನೆ ಇವತ್ತು ಇಲ್ಲಿಗೆ ನಿಲ್ಲಲ್ಲ, ಇನ್ನೂ ದೊಡ್ಡ ಮಟ್ಟದಲ್ಲಿ ಉಗ್ರ ಹೋರಾಟ ಮಾಡ್ತೀವಿ ಅಂತೇಳಿ ಮೋದಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ ಬಿಜೆಪಿ ಸರ್ಕಾರಕ್ಕೆ. ಇವತ್ತು ಏನು ಇದನ್ನ ಮಹಿಳೆಯರಿಗಾಗ್ಲಿ ಬಡವರಿಗಾಗ್ಲಿ ಏನು ಅನ್ಯಾಯ ಮಾಡ್ತಾವ್ರು ಇವರು, ಅದನ್ನ ಧ್ವನಿ ಎತ್ತಕ್ಕೆ ಮಂಡ್ಯ ಬಿಜೆಪಿಗರು, ಇಡೀ ಕರ್ನಾಟಕ ಬಿಜೆಪಿಗರು ಯಾರು ಧ್ವನಿ ಎತ್ತಕ್ಕೆ ಮುಂದೆ ಬರ್ತಾ ಇಲ್ಲ. ಅದರಿಂದ ನಾವು ಯೂತ್ ಕಾಂಗ್ರೆಸ್ ಎಲ್ಲ ಪ್ರತಿಭಟನೆ ಮಾಡಿ ಇಡೀ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡುತ್ತೀವಿ ಅಂತೇಳಿ ನಾನು ಅವ್ರಿಗೆ ಎಚ್ಚರಿಕೆ ಕೊಡೋಕ್ಕೆ ನಾನು ಇಷ್ಟಪಡ್ತೀನಿ.
ಜನಸಾಮಾನ್ಯರು ದಿನನಿತ್ಯ ಬಳಸುವಂತಹ ವಸ್ತುಗಳ ಮೇಲೆ ಗ್ಯಾಸ್ ಹಾಗೂ ಡೀಸೆಲ್ ಪೆಟ್ರೋಲ್ ಮೇಲೆ ಬೆಲೆ ಏರಿಕೆ ಮಾಡಿದ್ದಾರೆ. ಅದನ್ನು ಖಂಡಿಸಿ ಇವತ್ತು ಮಂಡ್ಯದಲ್ಲಿ ಯುವ ಕಾಂಗ್ರೆಸ್ ವತಿಯಿಂದ ರಸ್ತೆ ತಡೆ ಮಾಡಿ ಪ್ರತಿಭಟನೆ ಮಾಡಿದ್ದೀವಿ. ಈ ಬೆಲೆನ ಅವರು ಕಮ್ಮಿ ಮಾಡಲಿಲ್ಲ ಅಂತೇಳಿ ರಾಜ್ಯಾದ್ಯಂತ ಎಲ್ಲ ಯುವ ಕಾಂಗ್ರೆಸ್ ಸೇರಿ ದೊಡ್ಡ ಪ್ರತಿಭಟನೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಅಲ್ಲ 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 ಸರ್, ಖಂಡಿತ ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ಜಾಸ್ತಿ ಮಾಡೋದ್ರಿಂದಲೇ ಇನ್ನೂ ಅದೇ ಅಗತ್ಯವಾಗಿ ಮಾಡಿದ್ದಾರೆ.
ಡೀಸೆಲ್ ಪೆಟ್ರೋಲು ಇರಿ ಇರಿ ಅವ್ರು ಮಾತಾಡ್ಲಿ.
ಮಮ್ಮ ಒಂಚೂರು ಹಿಂದೆ. ಹಾಂ.
ಅಲ್ಲಿ ಮೋದಿ ಸರ್ಕಾರ ಮಾಡಿಲ್ವಂಗಾದ್ರೆ ಸರ್ ನೀವು ಕೇಳಬೇಕಲ್ವಾ?
ಅದನ್ನು ಕೇಳ್ತಾ ಇದೀವಿ, ನೀವು ಮಾಡಿದ್ರಲ್ಲ ನಿಮ್ದೇನು ಅಂತ ಹೊಸ್ತಾ ಅಂತ.
ಗ್ಯಾರಂಟಿ ಯೋಜನೆಯಲ್ಲಿ ಎಷ್ಟು ಅದ್ರ ಉಪಯೋಗಗಳು ನೀವು ಹೇಳಿ.
ಅಲ್ಲ, ಗ್ಯಾರಂಟಿ ಯೋಜನೆಗೋಸ್ಕರ
ಇಲ್ಲ ಇಲ್ಲ, ಆ ಥರ ಏನು ಮಾಡಿಲ್ಲ ನಮ್ಮ ರಾಜ್ಯ ಸರ್ಕಾರ, ಆ ಥರ ಯಾವುದು ಮಾಡಿಲ್ಲ, ನಮ್ಗೆ ಕಂಡು ಬಂದಿಲ್ಲ. ಆಯ್ತಾ?
UPA ಸರ್ಕಾರ ಇದ್ದಾಗ.
ನಿಮ್ ಗಮನಕ್ಕೆ ಕಂಡು ಬಂದಿಲ್ಲ ಅಂದ್ರೆ ಬೆಲೆ ಜಾಸ್ತಿ ಆಗಿಲ್ವಾ ಹಂಗಾದ್ರೆ?
ಇವಾಗ ಮೋದಿ ಸರ್ಕಾರ ಮಾಡ್ತಾ ಇರೋದೇನು ಬೆಲೆ ಜಾಸ್ತಿ ಅಲ್ವಾ?
ಅಲ್ಲ ಸರಿ, ಅವ್ರು ನಿಮ್ ವಿರುದ್ಧ ಪ್ರತಿಭಟನೆ ಮಾಡಿದ್ರೆ ನೀವು.
ಫಸ್ಟ್ ಅದನ್ನ ಪ್ರತಿಭಟನೆ ನಾವು ಮಾಡ್ತಾ ಇದೀವಿ, ಅದನ್ನ ಅರ್ಧಿಸ್ಕೊಬ, ಆಮೇಲೆ ಮುಂದೆ ಅದನ್ನ ಮಾತಾಡೋಣ.
ಬಿಜೆಪಿ ಅಂದ್ರೆ ಬೆಲೆ ಏರಿಕೆ, ಜನವಿರೋಧಿ, ಪಾಪಿಗಳ ಪಕ್ಷ ಎಂದು ಕಿಡಿಕಾರಿದ ಪ್ರತಿಭಟನಾ ನಿರತರು ಕೇಂದ್ರ ಸರ್ಕಾರ ಹಾಗೂ ಪ್ರಧಾನಿ ಮೋದಿ ವಿರುದ್ಧ ಘೋಷಣೆಯನ್ನ ಕೂಗಿದ್ರು. ಗ್ಯಾಸ್, ಪೆಟ್ರೋಲ್, ಡೀಸೆಲ್ ಬೆಲೆ ಏರಿಕೆ ಮಾಡಿ ಬಡವರಿಗೆ ಕೇಂದ್ರ ಸರ್ಕಾರ ಹೊರೆ ಹಾಕಿದೆ, ಕೂಡಲೇ ಬೆಲೆ ಇಳಿಕೆ ಮಾಡಬೇಕು ಎಂದು ಆಗ್ರಹಪಡಿಸಿದ್ರು.
ಮಂಡ್ಯ ಸಕ್ಕರೆ ಕಾರ್ಖಾನೆಗೆ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಹಾಗೂ ಕಾರ್ಖಾನೆಯ ಅಧ್ಯಕ್ಷರಾದ ಸಿಡಿ ಗಂಗಾಧರ್ ಅವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು.
ಸಕ್ಕರೆ ಕಾರ್ಖಾನೆಯಲ್ಲಿ ಕಬ್ಬು ನುರಿಸುವ ಕೆಲಸ ಆರಂಭಿಸಲು ದುರಸ್ತಿಯಲ್ಲಿರುವ ಯಂತ್ರಗಳನ್ನು ಸರಿಪಡಿಸಿಕೊಳ್ಳುವಂತೆ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳಿಗೆ ಸೂಚನೆ ನೀಡಿದರು.
ಮೈಶುಗರ್ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷ ಸಿಡಿ ಗಂಗಾಧರ್ ಹಾಗೂ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಅವರು ಮೈಶುಗರ್ ಸಕ್ಕರೆ ಕಾರ್ಖಾನೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಸಕ್ಕರೆ ಕಾರ್ಖಾನೆಯಲ್ಲಿ ಕಬ್ಬು ನುರಿಯುವ ಕೆಲಸ ಪ್ರಾರಂಭಿಸಲು ಕಾರ್ಖಾನೆಯಲ್ಲಿ ದುರಸ್ತಿಯಲ್ಲಿರುವ ಯಂತ್ರಗಳನ್ನು ಸರಿಪಡಿಸಿ ರೈತರಿಗೆ ತೊಂದರೆಯಾಗದಂತೆ ಕೆಲಸಗಳು ಆರಂಭವಾಗಬೇಕು ಎಂದು ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳಿಗೆ ಸೂಚನೆ ನೀಡಿದರು. ಜಿಲ್ಲಾಧಿಕಾರಿಗಳು ಅಧಿಕಾರಿಗಳೊಂದಿಗೆ ಖುದ್ದು ವಿವಿಧ ವಿಭಾಗಗಳಿಗೆ ಭೇಟಿ ನೀಡಿ ಸಭೆ ನಡೆಸಿ ಸಲಹೆ ಹಾಗೂ ಸೂಚನೆಗಳನ್ನು ನೀಡಿದರು.
ಕಾಂಗ್ರೆಸ್ ಸರ್ಕಾರದಿಂದ ಕೃಷಿಕರಿಗೆ ಸಂಪೂರ್ಣ ಸಹಕಾರ ಸಿಗಲಿದೆ ಎಂದು ಕೃಷಿ ಸಚಿವ ಚಲುವರಾಯಸ್ವಾಮಿ ನಾಗಮಂಗಲದಲ್ಲಿ ತಿಳಿಸಿದರು.
ನಾಗಮಂಗಲದಲ್ಲಿ ರೈತರನ್ನು ಉದ್ದೇಶಿಸಿ ಮಾತನಾಡಿದ ಕೃಷಿ ಸಚಿವ ಚೆಲುವರಾಯಸ್ವಾಮಿ, ರೈತರಿಗೆ ಮಳೆಯಾಶ್ರಿತ ಪ್ರದೇಶದಲ್ಲಿ ನೀರನ್ನು ಸಂಗ್ರಹಣೆ ಮಾಡಿಕೊಂಡು ಬೆಳೆಯುವ ಬೆಳೆ ಹಾಳಾಗದಂತೆ ಫಸಲು ಕೈಸೇರುವಂತೆ ಉದ್ದೇಶದಿಂದ ಕಾರ್ಯಕ್ರಮ ಜಾರಿ ಮಾಡಲಾಗಿದೆ ಅಂತ ಹೇಳಿದರು. ಸರ್ಕಾರ ಕೃಷಿ ಹೊಂಡಗಳ ನಿರ್ಮಾಣ ಪ್ರಾರಂಭಿಸಿ 224 ತಾಲೂಕುಗಳಲ್ಲೂ ಕೃಷಿ ಹೊಂಡ ನಿರ್ಮಾಣವನ್ನು ಜಾರಿ ಮಾಡಿದ್ದೇವೆ. ನಮ್ಮ ಜಿಲ್ಲೆ ಮತ್ತು ತಾಲೂಕಿನಲ್ಲೂ ಇವುಗಳನ್ನು ಬಳಸಿಕೊಂಡು ಹೆಚ್ಚು ಅನುದಾನವನ್ನು ನೀಡಲು ಕ್ರಮ ವಹಿಸುತ್ತೇನೆ ಅಂತ ಹೇಳಿದರು. ಜೊತೆಗೆ ಕಳೆದ ಬಾರಿ 600 ಕೃಷಿ ಹೊಂಡಗಳನ್ನು ಜಿಲ್ಲೆಯಲ್ಲಿ ನಿರ್ಮಿಸಿದ್ದು, ಈ ಬಾರಿ ಅದಕ್ಕಿಂತಲೂ ಹೆಚ್ಚು ಕೃಷಿ ಹೊಂಡ ನಿರ್ಮಾಣ ಮಾಡಲು ಅನುದಾನ ನೀಡುತ್ತೇವೆ ಅಂತ ತಿಳಿಸಿದರು.
ಅಂತ ಕೃಷಿ ಹೊಂಡ ಯೋಜನೆಯನ್ನ 224 ಕ್ಷೇತ್ರದಲ್ಲೂ ಇವಾಗ ಜಾರಿ ಮಾಡಿದ್ದೀವಿ. 224 ಕ್ಷೇತ್ರದಲ್ಲೂ ಕೃಷಿ ಹೊಂಡ ಮಾಡ್ತಿದ್ದಾರೆ. ನಮ್ಮ ತಾಲೂಕು ನಮ್ಮ ಜಿಲ್ಲೆನಲ್ಲಿ ಒಂದಷ್ಟು ಮಾಡಿದಷ್ಟು ಹೆಚ್ಚು ಕೊಡ್ತೀವಿ. ಎಲ್ಲ ತಾಲೂಕು ಅಲೋಕೇಶನ್ ಕೊಟ್ಟಿರ್ತೀವಿ, ಎಲ್ಲ ಜಿಲ್ಲೆಗೂ ಕೊಟ್ಟಿರ್ತೀವಿ ಇಷ್ಟಿಷ್ಟು ಅಂತ. ಸ್ವಲ್ಪ ಹೆಚ್ಚು ಮಾಡಿದ್ರು ಸಹ ನಿಮಗೆ ಕೊಡ್ತೀವಿ. ಒಂದು ಕೃಷಿ ಹೊಂಡ ಮಾಡ್ಕೊಂಡ್ರೆ 2.5 ಲಕ್ಷದವರೆಗೂ ಖರ್ಚಾಗುತ್ತೆ, 90% ಸಬ್ಸಿಡಿ.
ಕಾರ್ಯಕ್ರಮದಲ್ಲಿ ತಾಲೂಕು ಪಂಚಾಯತಿ ಇಒ ಸತೀಶ್, ಕೃಷಿ ಇಲಾಖೆಯ ಸಹಾಯಕ ನಿರ್ದೇಶಕ ಹರೀಶ್, ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಕೆಟಿ ರೂಪಾದೇವಿ, ಸದಸ್ಯರಾದ ಬಸವರಾಜ್ ಸೇರಿದಂತೆ ಅನೇಕ ಮುಖಂಡರು ಹಾಜರಿದ್ದರು.
ಮಂಡ್ಯ ಜಿಲ್ಲೆಯಲ್ಲಿ ತಲೆ ಎತ್ತಿರುವ ಹೋಟೆಲ್, ರೆಸ್ಟೋರೆಂಟ್, ತಿಂಡಿ ತಿನಿಸು, ಮಾಂಸಾಹಾರ ಸೇರಿದಂತೆ ಎಲ್ಲ ಬಗೆಯ ಆಹಾರ ಸಂಬಂಧಿತ ವ್ಯಾಪಾರ ಮಾಡುವವರು ನೋಂದಣಿ ಮಾಡಿಸಿ ಕಡ್ಡಾಯವಾಗಿ ಆಹಾರ ಸ್ವಚ್ಛತಾ ಮತ್ತು ಪರಿಸರ ನೈರ್ಮಲ್ಯ ಸಂಬಂಧಿತ ನಿಯಮಗಳನ್ನು ಪಾಲಿಸಬೇಕು ಎಂದು ಕದಂಬ ಸೇನೆಯ ರಾಜ್ಯ ಅಧ್ಯಕ್ಷರಾದ ಬೇಕರಿ ರಮೇಶ್ ಒತ್ತಾಯಿಸಿದರು.
ಮಂಡ್ಯ ಜಿಲ್ಲೆಯಲ್ಲಿ ತಲೆ ಎತ್ತಿರುವ ಹೋಟೆಲ್, ರೆಸ್ಟೋರೆಂಟ್, ತಿಂಡಿ ತಿನಿಸು, ಮಾಂಸಾಹಾರ ಸೇರಿದಂತೆ ಎಲ್ಲ ಬಗೆಯ ಆಹಾರ ಸಂಬಂಧಿತ ವ್ಯಾಪಾರ ಮಾಡುವವರು ನೋಂದಣಿ ಮಾಡಿಸಿ ಕಡ್ಡಾಯವಾಗಿ ಆಹಾರ ಸ್ವಚ್ಛತಾ ಹಾಗೂ ಪರಿಸರ ನೈರ್ಮಲ್ಯ ಸಂಬಂಧಿತ ನಿಯಮಗಳನ್ನು ಪಾಲಿಸಬೇಕು ಎಂದು ಕದಂಬ ಸೈನ್ಯ ರಾಜ್ಯಾಧ್ಯಕ್ಷ ಬೇಕ್ರಿ ರಮೇಶ್ ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲೆಯ ಹಲವು ಆಹಾರ ಮಳಿಗೆಗಳು ನಿಯಮ ಪಾಲನೆ ಮಾಡದೇ ಇದ್ದು ಗುಣಮಟ್ಟವಿಲ್ಲದ ಅಸುರಕ್ಷಿತ ಆಹಾರ ತಯಾರಿಸಿ ವಿತರಣೆ ಮಾಡುತ್ತಿದ್ದಾರೆ ಎಂದು ದೂರಿದರು. ಆಹಾರ ತಯಾರಿಕೆಗೆ ಸ್ವಚ್ಛತೆಯ ನಿಯಮಗಳನ್ನು ಪಾಲನೆ ಮಾಡದೇ ಇದ್ದು ಪಡೆಯುವ ಹಣಕ್ಕೆ ಸರಿಯಾದ ಪ್ರಮಾಣದ ಆಹಾರ ಪದಾರ್ಥಗಳನ್ನು ನೀಡುತ್ತಿಲ್ಲ.
ಅಲ್ಲದೆ ರಾಸಾಯನಿಕ ಅಂಶಗಳನ್ನು ಆಹಾರದಲ್ಲಿ ಸೇರಿಸಿ ಸಾರ್ವಜನಿಕರ ಆರೋಗ್ಯಕ್ಕೆ ಕುತ್ತು ತಂದೊಡ್ಡುತ್ತಿದ್ದಾರೆ. ಅದು ಮಾತ್ರವಲ್ಲದೆ ಸ್ವಚ್ಛತೆ ಇರದ ಕಡೆಗಳಲ್ಲಿ ಆಹಾರ ಮಾರಾಟ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದರು. ಆಹಾರ ಇಲಾಖೆಗೆ ಸಂಬಂಧಿತ ಅಧಿಕಾರಿಗಳು, ನಗರಸಭೆಯ ಆರೋಗ್ಯ ಪರಿವೀಕ್ಷಕರು ಉದಾಸೀನತೆ ತೋರುತ್ತಿರುವುದರಿಂದಾಗಿ ಪರವಾನಗಿ ಪಡೆಯದೆ ಎಲ್ಲೆಂದರಲ್ಲಿ ಆಹಾರ ತಯಾರಿಸುವ ಹೋಟೆಲ್ ಕೇಂದ್ರಗಳು ಆರಂಭಗೊಳ್ಳುತ್ತಿದ್ದು, ಸಾರ್ವಜನಿಕರನ್ನು ಅನಾರೋಗ್ಯದ ಕೂಪಕ್ಕೆ ತಳ್ಳುತ್ತಿದ್ದಾರೆ. ಅಧಿಕಾರಿಗಳು ತಮಗೆ ಬೇಕಾದ್ದನ್ನು ಪಡೆದು ಏನೂ ಕಾಣದಂತೆ ಸುಮ್ಮನಾಗುತ್ತಿದ್ದಾರೆ ಎಂದು ಗಂಭೀರ ಆರೋಪ ಮಾಡಿದರು.
1 ಲೀಟ್ರು ಹಾಲು 2 ರೂಪಾಯಿ 4 ರೂಪಾಯಿ ಜಾಸ್ತಿ ಮಾಡಿದ್ರೆ ಇವರು 5 ರೂಪಾಯಿ 10 ರೂಪಾಯಿ ಜಾಸ್ತಿ ಮಾಡ್ತಾರೆ. 1 ಲೀಟ್ರ್ ಹಾಲಲ್ಲಿ ಎಲ್ಲ ಸೇರಿ ಇವ್ರಿಗೆ ಮಿನಿಮಮ್ಮು ಹರಿಪ್ರಿಯ ಹೋಟ್ಲು ಕೊಡುವಂಥ ಗ್ಲಾಸಲ್ಲಿ 15 ಗ್ಲಾಸ್ ಮೇಲಾಗುತ್ತೆ. ಅಲ್ಲಿಗೆ 300 ರೂಪಾಯಿ ಆಗುತ್ತೆ. ಅವ್ರು 20 ರೂಪಾಯಿ ಮಾಡಿದ್ದಾರೆ. ನೀರು ಬೆರೆಸ್ರೆ ಅದು ಒಂದಾಗುತ್ತೆ. ಎಲ್ಲರೂ ಕೂಡ ನಂದಿನಿ ಹಾಲನ್ನು ಬಳಸ್ತಾ ಇಲ್ಲ, ಇದು ಭಾಳ ಮುಖ್ಯ. ನಂದಿನಿ ಹಾಲನ್ನು ಕೆಲವರು ಮಾತ್ರ ಬಳಸ್ತಾರೆ. ನಂದಿನಿ ಹಾಲು ಜಾಸ್ತಿ ಆದ ತಕ್ಷಣ ಇಲ್ಲಿ ಕಾಫಿ ಜಾಸ್ತಿ ಆಗುತ್ತೆ. ಆಮೇಲೆ ಇನ್ನೂ ಭಾಳ ಮುಖ್ಯ ಅಂದರೆ ಟೀ ಇದೆಯಲ್ಲ, ಕಾಫಿ ಟೀಯನ್ನು ಕಾಫಿ ಹುಳಿ ಬರುತ್ತೆ, ಅದು ರೋಗಕ್ಕೆ ಕಾರಣ ಆಗುತ್ತೆ. ಒಂದು ಸಾರಿ ಟೀ ಮಾಡೋದನ್ನ ಪದೇ ಪದೇ ಟೀ ಎರಡನೇ ಸಾರಿ ಮೂರನೇ ಸಾರಿ ಮಾಡಿದಾಗ ಅದು ಆರೋಗ್ಯ ಮೇಲೆ ದುಷ್ಪರಿಣಾಮ ಆಗುತ್ತೆ. ಇದು ಯಾರೂ ಗೊತ್ತಿಲ್ಲ, ಎಲ್ಲರೂ ಗೊತ್ತಿಲ್ಲ. ಟೀ ಮಾಡ್ತಾರೆ, ಒಂದು ಸಾರಿ ಹೋಗ್ತಾರೆ. ಸುರಕ್ಷತೆ ಮಾಡಬೇಕು. ಅದರಲ್ಲೂ ಪ್ಲಾಸ್ಟಿಕ್ ಲೋಟಗಳನ್ನ ಯಾವುದೇ ಕಾರಣಕ್ಕೂ ಕೊಡಬಾರ್ದು. ಪ್ಲಾಸ್ಟಿಕ್ಕನ್ನು ಇವು ಪೇಪರ್ಗಳು ಕೊಡಬಾರ್ದು ಅಂತ ಸರ್ಕಾರ ಹೇಳಿದೆ, ಯಾರೂ ಕೇಳೋದಿಲ್ಲ. ಇಲ್ಲಿ ಭಾಳ ಭಾಳ ಹೊಡೆತ ಬೀಳ್ತಾ ಇರೋದೇನು ಅಂದರೆ, ಆಹಾರ ಸುರಕ್ಷತಾ ಗುಣಮಟ್ಟ ಪ್ರಾಧಿಕಾರನೂ ನಿರ್ಲಕ್ಷ್ಯ ವಹಿಸಿದೆ, ನಗರಸಭೆ ಆರೋಗ್ಯ ಅಧಿಕಾರಿಗಳು ನಗರಸಭೆಯವರು ನಿರ್ಲಕ್ಷ್ಯ ವಹಿಸಿದೆ, ಜಿಲ್ಲಾಡಳಿತನೂ ನಿರ್ಲಕ್ಷ್ಯ ವಹಿಸಿದೆ, ಆಹಾರ ಇಲಾಖೆ ಎಲ್ಲ ಇಲಾಖೆಗಳು, ಕಾರ್ಮಿಕ ಇಲಾಖೆ ಅದು ಕೇಳುವಂಗೆ ಇಲ್ಲ, ಅವ್ರಿಗೊಂದಿಷ್ಟು ಮಾಮೂಲಿ ಕೊಡ್ತಾರೆ. ನಾನು ಹೇಳಿದೆ ಸಾಕಷ್ಟು, ನಾನು ದಾಖಲಾತಿಗಳು ಹಾಕಿದ್ದೀನಿ ಅವ್ರ ಮೇಲೆ. ಜನಗಳು, ಗ್ರಾಹಕರು ಜಾಗೃತರಾಗದೇ ಇದ್ದರೆ ಭಾಳ ಕಷ್ಟ ಆಗುತ್ತೆ ಹೇಳ್ತಾ, ಈ ಬಗ್ಗೆ ನಾವೆಲ್ಲರೂ ಸೇರಿ ಕರ್ನಾಟಕ ರಾಜ್ಯ ಆಯೋಗದ ಅಧ್ಯಕ್ಷರಿಗೆ ಮತ್ತು ಸರ್ಕಾರದ ಆಯೋಗದ ಕಾರ್ಯದರ್ಶಿಯವರಿಗೆ ನಾವು ಮುಂದಿನ ವಾರ ಮನವಿಯನ್ನು ಕೊಡ್ತಾಯಿದ್ದೀವಿ ಬಂಧುಗಳೇ.
ಗೋಷ್ಠಿಯಲ್ಲಿ ಜಿಲ್ಲಾಧ್ಯಕ್ಷ ಜೋಸೆಫ್ ರಾಮು, ರಾಜ್ಯ ಸಹ ಕಾರ್ಯದರ್ಶಿ ಉಮ್ಮಡಹಳ್ಳಿ ನಾಗೇಶ್, ಜಿಲ್ಲಾ ಸಂಚಾಲಕ ಸಲ್ಮಾನ್, ಅಶೋಕ್ ಹಾಜರಿದ್ದರು.
ಬಿಜೆಪಿ ನಾಯಕರಿಗೆ ಅವರು ಅಧಿಕಾರದಲ್ಲಿದ್ದಾಗ ಲೂಟಿ ಹೊಡೆದು ಅಭ್ಯಾಸವಾಗಿದೆ. ಹಾಗಾಗಿ ನಮ್ಮ ಸರ್ಕಾರದ ಜನಪ್ರಿಯತೆ ಸಹಿಸದೆ ವಿನಾಕಾರಣ ಆರೋಪ ಮಾಡುತ್ತಿದ್ದಾರೆ ಎಂದು ಶಾಸಕ ಕೆಎಂ ಉದಯ್ ಮದ್ದೂರಿನಲ್ಲಿ ತಿಳಿಸಿದರು.
ಬಿಜೆಪಿಯ ನಾಯಕರೆನಿಸಿಕೊಂಡವರು ರಾಜ್ಯದಲ್ಲಿ ಈ ಹಿಂದೆ ಅವರು ಅಧಿಕಾರದಲ್ಲಿದ್ದಾಗ ಲೂಟಿ ಹೊಡೆದು ಅಭ್ಯಾಸವಾಗಿ ಬಿಟ್ಟಿದೆ. ಅದಕ್ಕೆ ನಮ್ಮ ಸರ್ಕಾರದ ಜನಪ್ರಿಯತೆ ಸಹಿಸದೆ ಆರೋಪಗಳನ್ನು ಮಾಡುತ್ತಾರೆ ಎಂದು ಶಾಸಕ ಕೆಎಂ ಉದಯ್ ತಿಳಿಸಿದರು.
ಮದ್ದೂರು ತಾಲೂಕಿನ ಬೆಸಗರಹಳ್ಳಿಯ ತಮಿಳು ಕಾಲೋನಿಯಲ್ಲಿ 30 ಲಕ್ಷ ರೂಪಾಯಿ ವೆಚ್ಚದ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ನೀಡಿದ ಬಳಿಕ ಸುದ್ದಿಗಾರರ ಪ್ರಶ್ನೆಗಳಿಗೆ ಉತ್ತರಿಸಿ ಅವರು ಮಾತನಾಡಿದರು. ಬಿಜೆಪಿಯವರು ಅಧಿಕಾರದಲ್ಲಿದ್ದಾಗ 40% ಕಮಿಷನ್ ತೆಗೆದುಕೊಂಡು ಅವರಿಗೆ ಅದೇ ನೆನಪಾಗುತ್ತಲೇ ಇರಬೇಕು. ಅದಕ್ಕೆ ನಮ್ಮ ಪಕ್ಷದ ನಾಯಕರು ಲೂಟಿ ಮಾಡುತ್ತಿದ್ದಾರೆ ಎಂದು ಮೊನ್ನೆ ಮಂಡ್ಯದಲ್ಲಿ ಬಿಜೆಪಿಯವರು ನಡೆಸಿದ್ದ ಪ್ರತಿಭಟನೆಯ ಸಂದರ್ಭದಲ್ಲಿ ಆರೋಪಿಸಿದ್ರು. ಆದರೆ ಅವರೇ ನಿಜವಾಗಿ ಲೂಟಿ ಮಾಡಿರುವವರು ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಲೂಟಿ ಸರ್ಕಾರ ಲೂಟಿ ಮಾಡ್ತಾ ಇದೆ ಅಂತ ಹೇಳ್ತಾರೆ.
ಅವ್ರಿಗೇನು ಏನೋ ಒಂದು ಆರೋಪ ಮಾಡಬೇಕು, ಏನಾದ್ರು ಒಂದು ಹೇಳ್ತಾರೆ ಬಾಯಿಗೆ ಬಂದಿದ್ದು. ಅವರು ಈ ಲೂಟಿ ಮಾಡೋದು, ಪರ್ಸೆಂಟೇಜ್ಗಳು ತಗೊಂಡಿದ್ದು ಕಲಿಸ್ಕೊಡ್ತವ್ರು ಈ ದೇಶದಲ್ಲಿ ಅವರು. ಯಡಿಯೂರಪ್ಪ ಸರ್ಕಾರದಲ್ಲಿ ಈ ಟೋಲ್ಗಳಿವೆಲ್ಲ, ಟೋಲ್ಗಳಲ್ಲಿ ವೆಹಿಕಲ್ ಕಲೆಕ್ಷನ್ ಮಾಡ್ತಾರೆ. ಹಂಗೆ ಎಲ್ಲ ಇಲಾಖೆಯಲ್ಲೂ ಟೋಲ್ ಹಾಕ್ಬಿಟ್ಟಿದ್ದಾರೆ ವಿಜೇಂದ್ರ. ಟೋಲ್ ಹಾಕಿ ಕಲೆಕ್ಷನ್ ಮಾಡ್ತಾಯಿದ್ರು. ಅದು ಅದೇ ಅವ್ರಿಗೆ ಅಭ್ಯಾಸ ಆಗ್ಬಿಟ್ಟದೆ. ಅದನ್ನು ಇಲ್ಲಿ ಬಂದು ಬೇರೆಯವ್ರ ಮೇಲೆ ಆರೋಪ ಮಾಡ್ತಾವ್ರೆ.
ಸರ್, JDS ಸಾಕಪ್ಪ ಸಾಕು ಕಾಂಗ್ರೆಸ್ ಸರ್ಕಾರ ಅಂದ್ಬಿಟ್ಟು ವಿಧಾನಸೌಧ ಮುತ್ತಿಗೆ ಕಾರ್ಯಕ್ರಮ ಹಾಕ್ಕೊಂಡಿದೆ 12ನೇ ತಾರೀಕು.
ಅಲ್ಲ, ಅವ್ರು ಕೇಳಲೇಬೇಕಲ್ಲ, ಅವ್ರಿಗೆ ಅವ್ರ ಸರ್ಕಾರ ಬರಲಿ ಅಂತ ಆಸೆ, ಬಟ್ ಜನ ಅವ್ರನ್ನ ಬೆಂಬಲಿಸಲ್ಲ.
ಹ್ಞೂ ಹ್ಞೂ
ಇನ್ನೇನು ಮುಳುಗ್ತಾ ಇರೋ ಹಡಗು JDS, ಯಾಕದ್ರ ಬಗ್ಗೆ ಚರ್ಚೆ ಮಾಡ್ತೀರಿ?
ಹ್ಞೂ ನಾವು ಚುನಾವಣೆಯಲ್ಲಿ ಹೊಂದಾಣಿಕೆ ಮಾಡಿಕೊಳ್ಳಲ್ಲ, ನಾವು ಮೈತ್ರಿ ಅಷ್ಟೇ ಇದು ಅಂತ ಹೇಳ್ತಾರೆ ಅವರು.
ಆಯಿತು, ಫೈಟ್ ಮಾಡಲಿ, ಬನ್ನಿ ನೋಡೋಣ. ಚುನಾವಣೆ ಜನ ತೀರ್ಮಾನ ಮಾಡ್ತಾರೆ.
ಸರ್, ಸಿದ್ದರಾಮಯ್ಯ ಮೇಲೆ 100 ಕೋಟಿ ಹಗರಣದ ಆರೋಪ ಬಂದಿದೆ ಸರ್, ಕಿಕ್ ಬ್ಯಾಕ್ ತಗೋತಾರೆ
ನೋಡ್ರಿ, ಅವರು ಹಗರಣ ಮಾಡಿದರೆ ಅಥವಾ ಇನ್ನೇನಾದ್ರು ಲಂಚ ತೊಗೊಳಂಗಿದ್ದಿದ್ರೆ ಅಥವಾ ಇನ್ನೇನೋ ಇವರೆಲ್ಲ ಆರೋಪ ಮಾಡೋ ಥರ ಇದ್ದಿದ್ರೆ ಎರಡನೇ ಬಾರಿಗೆ ಒಬ್ಬ ಹಿಂದುಳಿದ ಸಮುದಾಯದ ನಾಯಕ ಮುಖ್ಯಮಂತ್ರಿ ಆಗ್ಲಿಕ್ಕೆ ಆಗ್ತಿರ್ಲಿಲ್ಲ. ಅದು ಏನು ಯಾವುದೇ ಒಂದು ಅಡಚಣೆ ಇಲ್ಲದೇ ಅವಿರೋಧವಾಗಿ ಮುಖ್ಯಮಂತ್ರಿಗೆ ಎರಡು ಬಾರಿನೂ ಆಯ್ಕೆ ಆಗಿದ್ದಾರೆ. ಅಂದರೆ ಅವ್ರದ್ದೇ ಆದ ವರ್ಚಸ್ಸು, ಅವ್ರದ್ದೇ ಆದ ಕಾರ್ಯವೈಖರಿ, ಅವ್ರದ್ದೇ ಆದ ನಾಯಕತ್ವ ಗುಣ ಇರೋದಕ್ಕೆ ಆಯ್ಕೆ ಮಾಡಿದ್ದಾರೆ.
ಸರ್.
ಸರ್, ನಿನ್ನೆ ನಡೆದಂಥ
KPCC ಅಧ್ಯಕ್ಷರೇನೋ ಬದಲಾವಣೆ ಸಾಧ್ಯತೆ ಇದೆಯಾ ಸರ್? ಏನೋ ಚರ್ಚೆ ಮುನ್ನೆಲೆ ಬಂದಿದೆಯಲ್ಲ ಮತ್ತೆ.
ಅದು ಈಗ ಅದು ವಿರೋಧ ಪಕ್ಷದವರು ಅವರು ಟಿವಿಲಿ ಚರ್ಚೆ ಮಾಧ್ಯಮದವ್ರು ನೀವು ಮಾಡ್ತಾಯಿದ್ದೀರಿ ಅಷ್ಟೇ. ಅಂಥ ಸಂದರ್ಭ ಬಂದರೆ ವರಿಷ್ಠರಿದ್ದಾರೆ, ವರಿಷ್ಠರು ನೋಡ್ಕೋತಾರೆ. ಅದೆಲ್ಲ ಯಾರೋ ಮೀಡಿಯಾದಲ್ಲಿ ಮಾತಾಡೋದ ಕ್ಷಣಕ್ಕೆ ಅವೆಲ್ಲ ಚೇಂಜ್ ಆಗಲ್ಲ. ವರಿಷ್ಠರು ಬಿಟ್ಟದಂಥ ಯಾವುದೇ ಬದಲಾವಣೆಗಳು ಯಾವುದನ್ನೇ ಆಯ್ಕೆ ಮಾಡುವಂಥದ್ದು ವರಿಷ್ಠರು ಮಾಡ್ತಾರೆ.
ಮತ್ತು ಸಂಪುಟ ಪುನರ್ರಚನೆ.
ಮಡಿಕೇರಿಯಲ್ಲಿ ಬಿಜೆಪಿ ಪಕ್ಷದ ಪ್ರತಿಭಟನೆಯ ವೇಳೆ ಬಿಜೆಪಿಯ ನಾಯಕರುಗಳಾದ ಆರ್. ಅಶೋಕ್ ಸೇರಿದಂತೆ ಹಲವರು ಮುಖ್ಯಮಂತ್ರಿ ಸಿದ್ದರಾಮಯ್ಯರವರು ನರಹಂತಕರ ಹಾಗೆ ಅದಕ್ಕೆ ಅಗತ್ಯ ಬೆಲೆಗಳ ಏರಿಕೆಯನ್ನು ಮಾಡುತ್ತಿರುವುದರಿಂದ ಜನಸಾಮಾನ್ಯರಿಗೆ ತೊಂದರೆಯಾಗುತ್ತಿದೆ ಎಂದು ಆರೋಪಿಸಿದ್ದಾರಲ್ಲ ಎಂಬ ಪ್ರಶ್ನೆಗೆ ಉತ್ತರಿಸಿದ ಅವರು, ಆರ್. ಅಶೋಕ್ ರವರು ಕನಕಪುರದಲ್ಲಿ ಕಳೆದ ಚುನಾವಣೆಯಲ್ಲಿ ಠೇವಣಿಯನ್ನು ಕಳೆದುಕೊಂಡವರು, ಅವರು ಏಕೆ ಮಾತನಾಡುವುದು ಎಂದ ಅವರು, ಜನಸಾಮಾನ್ಯರ ದಿನನಿತ್ಯ ಬಳಸುವ ಎಲ್ಪಿಜಿ ಗ್ಯಾಸ್ನ ಸಿಲಿಂಡರ್ ಬೆಲೆಯನ್ನು ಅವರ ಪಕ್ಷದ ಕೇಂದ್ರ ಸರ್ಕಾರ ಏರಿಕೆ ಮಾಡಿಲ್ಲವೇ ಎಂದು ಪ್ರಶ್ನಿಸಿದರು.
ನೀವು ಕಲ್ತ್ಕೊಂಡು ಏನೋ ಒಂದು ಪದವನ್ನು ಉಪಯೋಗಿಸ್ಕೊಂಡು ಮಾತಾಡ್ತಾರೆ. ಬಿಟ್ರೆ ಇನ್ನೇನು ಜನರ ಪರವಾಗಿ ಏನು ಸಾಧನೆ ಮಾಡ್ತಾರೆ, ಏನು ಕಾರ್ಯ ಅವ್ರದ್ದು, ಏನು ಕೊಡುಗೆ ಏನು ಜನರಿಗೆ?
ಬೆಲೆ ಏರಿಕೆ ಮಾಡ್ತಾರೆ ರಾಜ್ಯ
ಅಶೋಕು ಠೇವಣಿ ತಗೊಂಡಿಲ್ಲ ವಿರೋಧ ಪಕ್ಷದ ನಾಯಕ ಅಂತ. ಕನಕಪುರದಲ್ಲಿ ಠೇವಣಿ ತಗೋಕ್ಕಾಗಿಲ್ಲ. ಇವರೆಲ್ಲ ನಾಯಕರನ? ಇವ್ರ ಮಾತುಗಳು ಕೇಳಿ ಸರ್ಕಾರ ಮಾಡ್ಬೇಕಾ? ಇವರೆಲ್ಲ ಫೇಲ್ ಆಗಿ ತಿರಸ್ಕಾರ ಆಗಿ ಬಂದಿರೋರು ಜನಗಳ ಹತ್ರ.
ಈ ವೇಳೆ ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಸಂದರ್ಶ್, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಶಹೀನಾ ತಾಜ್, ಸದಸ್ಯರಾದ ಬಾಬು, ಮುಖಂಡರಾದ ಗೋಪಿ, ಬಾಬು, ಹರೀಶ್ ಸೇರಿದಂತೆ ಹಲವರು ಹಾಜರಿದ್ದರು.
ಅಧ್ಯಯನ ಬೋಧಿ ಎಜುಕೇಷನ್ ಚಾರಿಟಬಲ್ ಟ್ರಸ್ಟ್ ಮತ್ತು ಮೈತ್ರಿ ಅಕಾಡೆಮಿ ವತಿಯಿಂದ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ನಂತರ ಮುಂದೇನು ಹಾಗೂ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಿದ್ಧರಾಗುವುದು ಹೇಗೆ ಎಂಬ ವಿಷಯದ ಕಾರ್ಯಾಗಾರವನ್ನು ಏಪ್ರಿಲ್ 13ರ ಬೆಳಗ್ಗೆ 10:30ಕ್ಕೆ ಸ್ವಾಮಿ ವಿವೇಕಾನಂದ ರಂಗಮಂದಿರದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಅಕಾಡೆಮಿಯ ಸಂಸ್ಥಾಪಕ ನಿರ್ದೇಶಕ ಪ್ರಜ್ವಲ್ ಮೌರ್ಯ ತಿಳಿಸಿದರು.
ಅಧ್ಯಯನ ಬೋಧಿ ಎಜುಕೇಷನ್ ಹಾಗೂ ಚಾರಿಟಬಲ್ ಟ್ರಸ್ಟ್ ಮತ್ತು ಮೈತ್ರಿ ಅಕಾಡೆಮಿ ವತಿಯಿಂದ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ನಂತರ ಮುಂದೇನು ಹಾಗೂ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಿದ್ಧರಾಗುವುದು ಹೇಗೆ ಎಂಬ ವಿಷಯದ ಕಾರ್ಯಾಗಾರವನ್ನು ಏಪ್ರಿಲ್ 13ರ ಬೆಳಗ್ಗೆ 10:30ಕ್ಕೆ ಮಂಡ್ಯ ನಗರದ ಸ್ವಾಮಿ ವಿವೇಕಾನಂದ ರಂಗಮಂದಿರದಲ್ಲಿ ಆಯೋಜಿಸಲಾಗಿದೆ ಎಂದು ಅಕಾಡೆಮಿಯ ಸಂಸ್ಥಾಪಕ ನಿರ್ದೇಶಕ ಪ್ರಜ್ವಲ್ ಮೌರ್ಯ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮೈತ್ರಿ ಅಕಾಡೆಮಿಯ ಪ್ರಥಮ ವಾರ್ಷಿಕೋತ್ಸವದ ಅಂಗವಾಗಿ ಸದರಿ ಕಾರ್ಯಕ್ರಮದ ಮೂಲಕ ವಿದ್ಯಾರ್ಥಿಗಳಿಗೆ ಅನುಕೂಲಕರ ರೀತಿಯ ಕಾರ್ಯಕ್ರಮ ಒದಗಿಸುವ ನಿಟ್ಟಿನಲ್ಲಿ ಕಾರ್ಯಾಗಾರ ಆಯೋಜಿಸಲಾಗಿದೆ ಎಂದರು. ಕಾರ್ಯಾಗಾರವನ್ನು ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಉದ್ಘಾಟಿಸಲಿದ್ದು, ಶೈಕ್ಷಣಿಕ ಕ್ಷೇತ್ರದ ಸಾಧಕರ ಭಾವಚಿತ್ರಗಳಿಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ ಪುಷ್ಪಾರ್ಚನೆ ನೆರವೇರಿಸುವರು. ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ವಿದ್ಯಾರ್ಥಿಗಳಿಗೆ ಮುಂದಿನ ಆಯ್ಕೆ ಬಗ್ಗೆ ಮೈಸೂರಿನ ಮಹಾರಾಣಿ ವಿಜ್ಞಾನ ಕಾಲೇಜಿನ ಸಹಾಯಕ ಪ್ರಾಧ್ಯಾಪಕ ಡಾಕ್ಟರ್ ಲಕ್ಷ್ಮಣ್ ಮಾರ್ಗದರ್ಶನ ನೀಡುವರು ಎಂದು ಹೇಳಿದರು.
ಮಕ್ಕಳಿಗೆ ತಲುಪಿಸ್ಬೇಕು ಅನ್ನೋ ಉದ್ದೇಶದಿಂದ ಇಲ್ಲಿ ನಾನು ಒಂದು ಮೈತ್ರಿ ಅಕಾಡೆಮಿ ಅಂತಕ್ಕಂಥ ಒಂದು ಸಂಸ್ಥೆಯನ್ನು ಸ್ಥಾಪಿಸಿದ್ದೀನಿ. ಆ ಸಂಸ್ಥೆಗೆ ಇವತ್ತಿಗೆ ಒಂದು ವರ್ಷದ ಕೆಳಗೆ ನಾನು ಇಲ್ಲಿ ಸ್ಥಾಪನೆ ಆಯಿತು. ನಾನು ಬೆಂಗಳೂರಿನಲ್ಲಿ ಹಲವು ಸಂಸ್ಥೆಗಳಲ್ಲಿ ಪಾಠ ಮಾಡ್ತಾ ಇದ್ದವನು ಇಲ್ಲಿಗೆ ಬಂದು ನಾನು ಹೊಸದಾಗಿ ಸಂಸ್ಥೆಯನ್ನು ಸ್ಥಾಪಿಸಿದ್ದೀನಿ. ಈ ಸಂಸ್ಥೆಯ ವತಿಯಿಂದ ಬರುವ ಭಾನುವಾರ, ಅಂದರೆ ನಾಳೆ ಇಲ್ಲ ನಾಡಿದ್ದು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀನಿ. ಮತ್ತು ಸಿಲೆಬಸ್ ಎಲ್ಲಿ ಸಿಗುತ್ತೆ, ಅದಕ್ಕೆ ತರಬೇತಿಗಳು ರಿಯಾಯಿತಿ ದರದಲ್ಲಿ ಎಲ್ಲಿ ಸಿಗುತ್ತೆ, ಹೇಗೆ ಓದಿದ್ರೆ ಹೇಗೆಲ್ಲ ನಾವು ಒಂದು ಒಳ್ಳೆ ಹುದ್ದೆಗಳನ್ನು ಅಲಂಕರಿಸ್ಬೋದು, IAS, KAS, Group C exams, banking exam, ಈ ಥರ ಎಲ್ಲ ಎಕ್ಸಾಮ್ಸ್ಗಳಿಗೂ ಯಾವ ರೀತಿ ತಯಾರಿನ ನಡೆಸಬೇಕು, ಅದಕ್ಕೆ ಮೈಂಡ್ಸೆಟ್ ಹೇಗಿರಬೇಕು ಸ್ಪರ್ಧಾರ್ಥಿಗಳದು ಅನ್ನೋ ವಿಷಯಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನ ಪ್ರತಿಷ್ಠಿತ IAS ಅಕಾಡೆಮಿಯ ತರಬೇತುದಾರಾಗಿರ್ತಕ್ಕಂಥ ಡಾಕ್ಟರ್ ಶಿವಕುಮಾರ್ ಅವರು. ನಾವು ಇನ್ನೊಂದು ಖುಷಿ ವಿಚಾರ ಹೇಳಬೇಕು ಅಂತ ಹೇಳಿದ್ರೆ, ಡಾಕ್ಟರ್ ಶಿವಕುಮಾರ್ ಅವರು ಕೂಡ ಮಂಡ್ಯ ಜಿಲ್ಲೆಯಂಥ ವಿದ್ಯಾರ್ಥಿ. ಅವರು ಡೆಲ್ಲಿಯಲ್ಲಿರ್ತಕ್ಕಂಥ Vajiram and Delhi Ravi IAS and Civil Services coaching ಸೆಂಟರ್ನಲ್ಲಿ ಫ್ಯಾಕಲ್ಟಿಯಾಗಿ ಕೆಲಸ ಮಾಡ್ತಾ ಬೆಂಗಳೂರಿನಲ್ಲಿ IAS ಅಕಾಡೆಮಿಯನ್ನು ತೆರೆದು ಈಗ ಆಲ್ರೆಡಿ ಅಲ್ಲಿ ನಮ್ಮ ಮಂಡ್ಯದವರೇ, ಈಗ ಮೊನ್ನೆ ರಿಸಲ್ಟ್ ಬಂದಾಗ ಗಾಂಧಿನಗರದ ಒಬ್ಬ ಹುಡುಗ IAS ಆಗಿ ಸೆಲೆಕ್ಟ್ ಆದ, IAS IPS ಆಗಿ. ಅವನು ನಮ್ಮ ಅಕಾಡೆಮಿಯ ವಿದ್ಯಾರ್ಥಿ. ನಾನು ಅದೇ ಅಕಾಡೆಮಿಯಲ್ಲೂ ಕೂಡ 2 ವರ್ಷಗಳ ಕಾಲ ಮುಖ್ಯ ವ್ಯವಸ್ಥಾಪಕನಾಗಿ, ಅಡ್ಮಿನಿಸ್ಟ್ರೇಟರ್ ಆಗಿ ಕೆಲಸ ಮಾಡಿದ್ದೀನಿ. ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೀನಿ, ಈಗಲೂ ಕೂಡ ಗೂಗಲ್ ಮಾಡಿ ನೋಡಿದ್ರೆ India's number 1 IAS trainer for Kannada literature ಅಂತ ಹಾಕಿದ್ರೆ ನಮ್ಮ ಮಂಡ್ಯ ಜಿಲ್ಲೆಯವರಾಗಿರ್ತಕ್ಕಂಥ ಡಾಕ್ಟರ್ ಶಿವಕುಮಾರ್ ಅವರ ಹೆಸರು ಗೂಗಲ್ ಗುರುತಿಸುತ್ತೆ. ಸೊ ಇದು ಈ ಥರ ಒಬ್ಬ ರಿಸೋರ್ಸ್ ಪರ್ಸನ್ಸ್ಗಳು ಬೆಂಗಳೂರಿನಲ್ಲಿದ್ದಾರೆ. ಅವರನ್ನು ಇಲ್ಲಿ ಕರೆಸಿ ನಾನು ಇವರಿಗೆ ಮಾರ್ಗದರ್ಶನ ಮಾಡಿಸ್ಬೇಕು ಅಂತ ಹೇಳಿ ನಮ್ಮ ಸಂಸ್ಥೆ ವತಿಯಿಂದ ಹೀಗೆ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀನಿ. ಜೊತೆಗೆ SSLC ಮತ್ತು PUC ವಿದ್ಯಾರ್ಥಿಗಳಿಗೆ ಇರುವಂಥ CET ranking, ಎಷ್ಟು CET ranking ತೆಗೆದ್ರೆ ಯಾವ್ಯಾವ ಸೀಟ್ ಸಿಗುತ್ತೆ, ವೆಟರ್ನರಿ ಗೌರ್ಮೆಂಟ್ ಕಾಲೇಜ್ಗಳಿರ್ಬೋದು, ಹಾರ್ಟಿಕಲ್ಚರ್ ಗೌರ್ಮೆಂಟರ್ ಕಾಲೇಜ್ ಇರ್ಬೋದು, ಫಾರ್ಮಸಿ ಕಾಲೇಜ್ಗಳಿರ್ಬೋದು, ಈ ಥರ ಅವಕಾಶಗಳು ಎಲ್ಲೆಲ್ಲಿದೆ, ಯಾವ್ಯಾವ ರ್ಯಾಂಕಿಂಗ್ಗೆ ಯಾವ್ಯಾವ ಸೀಟ್ ಸಿಗುತ್ತೆ ಅನ್ನೋದ್ರ ಬಗ್ಗೆ ಡಾಕ್ಟರ್ ಲಕ್ಷ್ಮಣ್ ಅಂತ ಹೇಳಿ ಇವರು ಮೈಸೂರಿನ ಮಹಾರಾಣಿ ವಿಜ್ಞಾನ ಕಾಲೇಜಿನ ಸಹಾಯಕ ಪ್ರಾಧ್ಯಾಪಕರಾಗಿದ್ದಾರೆ. ಇವರು ತುಂಬ well resource person. Delhi, Chennai ಮತ್ತು ಬೆಂಗಳೂರು, ಮೈಸೂರುಗಳಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಪಾಠ ಮಾಡ್ತಾರೆ. ಸೊ ಇವರು ಬಂದು ಪೋಷಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ಮಾಡ್ತಾರೆ.
ಕಾರ್ಯಾಗಾರಕ್ಕೆ ಪಾಲ್ಗೊಳ್ಳುವವರ ನೋಂದಣಿಗೆ 100 ರೂಪಾಯಿಗಳ ಶುಲ್ಕ ನಿಗದಿಪಡಿಸಲಾಗಿದ್ದು, ಆಸಕ್ತ ವಿದ್ಯಾರ್ಥಿಗಳು ಮತ್ತು ಪೋಷಕರಿಗೆ ಉಚಿತ ಪ್ರವೇಶವನ್ನು ಕೋರಿಕೆಯ ಮೇರೆಗೆ ನೀಡಲಾಗುವುದು. ವಿದ್ಯಾರ್ಥಿಗಳು ಮತ್ತು ಪೋಷಕರಿಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನು ಮಾಡಲಾಗಿದೆ ಎಂದು ತಿಳಿಸಿದರು.
ನಾಗಮಂಗಲ ತಾಲೂಕಿನ ಬೆಳ್ಳೂರು ಪಟ್ಟಣ ಪಂಚಾಯಿತಿಯ ಆವರಣದಲ್ಲಿ ವಿವಿಧ ಸಮುದಾಯದ ಮುಖಂಡರ ಜೊತೆಗೂಡಿ ಮಹಾವೀರ ಜಯಂತಿಯನ್ನ ಸಂಭ್ರಮದಿಂದ ಆಚರಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಸಾಧಕರನ್ನ ಗೌರವಿಸಲಾಯಿತು.
ನಾಗಮಂಗಲ ತಾಲೂಕಿನ ಬೆಳ್ಳೂರು ಪಟ್ಟಣ ಪಂಚಾಯಿತಿ ಆವರಣದಲ್ಲಿ ವಿವಿಧ ಸಮುದಾಯದ ಮುಖಂಡರ ಜೊತೆಗೂಡಿ ಮಹಾವೀರ ಜಯಂತಿಯನ್ನು ಸಂಭ್ರಮದಿಂದ ಆಚರಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಸಮಾಜದ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಮಾಜ ಸೇವಕರಾದ ಜೈನ ಸಮುದಾಯದ ಗಣ್ಯರಿಗೆ ವೇದಿಕೆಯಲ್ಲಿ ಸನ್ಮಾನ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ತೀರ್ಥಂಕರ ಭಗವಾನ್ ಭಾವಚಿತ್ರಕ್ಕೆ ಜ್ಯೋತಿ ಬೆಳಗಿಸುವುದರ ಮೂಲಕ ಗಣ್ಯರಿಂದ ಪುಷ್ಪಾರ್ಚನೆ ಮಾಡಲಾಯಿತು. ಕಾರ್ಯಕ್ರಮ ಉದ್ದೇಶಿಸಿ ಬೆಳ್ಳೂರು ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಮಹಾಲಕ್ಷ್ಮಿ ಮಹೇಶ್ ಮಾತನಾಡಿ, ಏಪ್ರಿಲ್ 10ರಂದು ಜೈನ ಧರ್ಮದ ಪ್ರಮುಖ ಹಬ್ಬ. ಈ ಧರ್ಮದ ಕೊನೆಯ ಗುರುಗಳಾದ ತೀರ್ಥಂಕರ ಭಗವಾನ್ ನೆನಪಿಗಾಗಿ ಜಯಂತಿಯನ್ನು ಆಚರಣೆ ಮಾಡುತ್ತೇವೆ. ಜೈನ ಸಮುದಾಯದಲ್ಲಿ ಪಂಚತತ್ವಗಳ ಮೂಲಕ ಸತ್ಯ, ಅಹಿಂಸೆ, ಅಪಗ್ರಹಿಕ್ರಮ, ಕ್ಷಮೆ ಈ 5 ನಿಯಮಗಳ ಮೂಲಕ ಜಗತ್ತಿಗೆ ಶಾಂತಿಯನ್ನು ಸಾರುವುದು ಪ್ರಮುಖ ಉದ್ದೇಶವಾಗಿದೆ ಅಂತ ಹೇಳಿದರು. ಇದೇ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷರಾದ ಮಹಮ್ಮದ್ ಯಾಸಿನ್ ಮತ್ತು ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯರಾದ ವೆಂಕಟೇಶ್ ಸಭೆಯಲ್ಲಿ ಮಾತನಾಡಿದರು. ಸಮಾರಂಭದಲ್ಲಿ ಶಾಂತಮ್ಮ ರಾಮಲಿಂಗಯ್ಯ, ರಾಜಣ್ಣ, ನಿತಿನ್ ಜೈನ್, ಡಾಕ್ಟರ್ ರತ್ನರಾಜ್ ಸೇರಿದಂತೆ ಅನೇಕರು ಹಾಜರಿದ್ದರು.
ಮಳವಳ್ಳಿ ತಾಲೂಕಿನ ಡಿ ಹಲಸಹಳ್ಳಿ ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಸಹಕಾರ ಸಂಘದ 11 ಮಂದಿ ನಿರ್ದೇಶಕರ ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ 8 ಮಂದಿ, ಜೆಡಿಎಸ್ ಬೆಂಬಲಿತ 3 ಮಂದಿ ಆಯ್ಕೆಯಾಗಿದ್ದಾರೆ.
ಮಳವಳ್ಳಿ ತಾಲೂಕಿನ ಡಿ ಹಲಸಹಳ್ಳಿ ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಸಹಕಾರ ಸಂಘದ 11 ಮಂದಿ ನಿರ್ದೇಶಕರ ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ 8 ಮಂದಿ, ಜೆಡಿಎಸ್ ಬೆಂಬಲಿತ 3 ಮಂದಿ ಆಯ್ಕೆಯಾಗಿದ್ದಾರೆ. ಮತದಾನದ ನಂತರ ಮತ ಎಣಿಕೆ ಕಾರ್ಯ ನಡೆದು ರಾತ್ರಿ 7 ಗಂಟೆ ಸಮಯದಲ್ಲಿ ಫಲಿತಾಂಶ ಪ್ರಕಟವಾಯಿತು. ಸಾಮಾನ್ಯ ಕ್ಷೇತ್ರದಿಂದ ಸಿದ್ದಲಿಂಗೇಗೌಡ ಶ್ರೀಧರ, ಫಾರೂಕ್ ಪಾಷಾ, ಬಿ ಜಯರಾಮೇಗೌಡ ದೊಡ್ಡಸ್ವಾಮಿ, ಪರಿಶಿಷ್ಟ ಜಾತಿ ಮೀಸಲು ಕ್ಷೇತ್ರದಿಂದ ನಾಗರಾಜು, ಮಹಿಳಾ ಮೀಸಲು ಕ್ಷೇತ್ರದಿಂದ ಗೀತಾ ಕೆಎಂ ಮೈತ್ರಿ, ಹಿಂದುಳಿದ ಎ ವರ್ಗದಿಂದ ಸಿದ್ದಾಚಾರಿ, ಹಿಂದುಳಿದ ಬಿ ವರ್ಗದಿಂದ ಪುಟ್ಟಸ್ವಾಮಿ, ಸಾಲಗಾರರಲ್ಲದ ಕ್ಷೇತ್ರದಿಂದ ಬಿಎಂ ರಾಮಚಂದ್ರ ಆಯ್ಕೆಯಾಗಿದ್ದಾರೆ ಅಂತ ಚುನಾವಣಾಧಿಕಾರಿಗಳು ಘೋಷಣೆ ಮಾಡಿದರು. ಫಲಿತಾಂಶ ಘೋಷಣೆಯಾಗುತ್ತಿದ್ದಂತೆ ಕಾಂಗ್ರೆಸ್ ಮುಖಂಡರು ಕಾಂಗ್ರೆಸ್ ನಾಯಕರ ಪರ ಜಯಘೋಷಗಳನ್ನು ಕೂಗಿ ಪರಸ್ಪರ ಸಿಹಿ ಹಂಚಿ ಸಂಭ್ರಮಿಸಿದರು. ಜೊತೆಗೆ ತಮ್ಮ ಪಕ್ಷದ ಬೆಂಬಲಿತ 8 ಮಂದಿ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ ಮತದಾರ ರೈತರು ಹಾಗೂ ಈ ಗೆಲುವಿಗೆ ಶ್ರಮಿಸಿದ ಎಲ್ಲ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರಿಗೆ ಅಭಿನಂದನೆ ಸಲ್ಲಿಸಿದರು.
ನಾಗಮಂಗಲ ನೇಗಿಲಯೋಗಿ ಪತ್ತಿನ ಸಹಕಾರ ಸಂಘಕ್ಕೆ 10 ವರ್ಷದ ನಂತರ ಪ್ರಥಮ ಬಾರಿಗೆ ನಡೆದ ಚುನಾವಣೆಯಲ್ಲಿ ಜೆಡಿಎಸ್ ಪಕ್ಷದ ಮಾಜಿ ಶಾಸಕ ಸುರೇಶ್ ಗೌಡ ಬೆಂಬಲಿತ 8 ಮಂದಿ ಅಭ್ಯರ್ಥಿಗಳು ಪ್ರಚಂಡ ಬಹುಮತದೊಂದಿಗೆ ಗೆಲುವು ಸಾಧಿಸಿದ್ದಾರೆ.
ನೇಗಿಲಯೋಗಿ ಪತ್ತಿನ ಸಹಕಾರ ಸಂಘಕ್ಕೆ 10 ವರ್ಷದ ನಂತರ ಪ್ರಥಮ ಬಾರಿಗೆ ನಡೆದ ಚುನಾವಣೆಯಲ್ಲಿ ಜೆಡಿಎಸ್ ಪಕ್ಷದ ಮಾಜಿ ಶಾಸಕ ಸುರೇಶಗೌಡ ಬೆಂಬಲಿತ 8 ಜನ ಅಭ್ಯರ್ಥಿಗಳು ಪ್ರಚಂಡ ಬಹುಮತದೊಂದಿಗೆ ಗೆಲುವು ಸಾಧಿಸಿದರು. ಚುನಾವಣೆಯಲ್ಲಿ ನೂತನ ಅಧ್ಯಕ್ಷರಾಗಿ ವಿಜಯಕುಮಾರ್ ಪುಂಗ, ಉಪಾಧ್ಯಕ್ಷರಾಗಿ ಪ್ರವೀಣ್ ಕುಮಾರ್ ಆಯ್ಕೆಯಾಗಿದ್ದಾರೆ. ಪಟ್ಟಣದ ನೇಗಿಲಯೋಗಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾಗಿ ವಿಜಯಕುಮಾರ್ ಪುಂಗ, ಉಪಾಧ್ಯಕ್ಷರಾಗಿ ಪ್ರವೀಣ್ ಕುಮಾರ್ ಆಯ್ಕೆಯಾದರು. ಸಂಘದ ಕಚೇರಿಯಲ್ಲಿ ನಡೆದ ಚುನಾವಣೆಯಲ್ಲಿ 15 ನಿರ್ದೇಶಕರು ತಲಾ 8 ಮತಗಳನ್ನು ಪಡೆದು ಅಧ್ಯಕ್ಷ ಉಪಾಧ್ಯಕ್ಷರಾಗಿ ನೀಡಿದರು. 1 ಮತಗಳ ಅಂತರದಿಂದ ವಿರೋಧಿಗಳಿಗೆ ಸೋಲಾಯಿತು. ಜೆಡಿಎಸ್ ಬೆಂಬಲಿತರಾದ ವಿಜಯಕುಮಾರ್ ಮತ್ತು ಪ್ರವೀಣ್ ಕುಮಾರ್ ಗೆಲುವು ಸಾಧಿಸುತ್ತಿದ್ದಂತೆ ಜೆಡಿಎಸ್ ಕಾರ್ಯಕರ್ತರು ಪಟಾಕಿ ಸಿಡಿಸಿ ನೂತನ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಹಾರ ಹಾಕಿ ಸನ್ಮಾನಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ನೂತನ ಅಧ್ಯಕ್ಷ ವಿಜಯಕುಮಾರ್, ಸಂಘಕ್ಕೆ ನೂತನವಾದ ಕಟ್ಟಡವನ್ನು ಕಟ್ಟಿ ಸಂಘದ ಅಭಿವೃದ್ಧಿಗೆ ಶ್ರಮಿಸುವುದಾಗಿ ಹೇಳಿದರು.
ಅವಿರೋಧ ಮಾಡ್ಕೊಂಡು ಅವರವರೇ ಎಲೆಕ್ಷನ್ ಮಾಡ್ಕೊಂಬತ್ತಾಯಿದ್ರು. ಈ ಸಂಘ ಸಂಸ್ಥೆಗೆ ಒಂದು ಕಟ್ಟಡ ಕಟ್ಟಿ ಸಾರ್ವಜನಿಕರ ಹಣನ ನಮ್ಮ ಮನೆ ಆಸ್ತಿ ದೇವರು ಎಲ್ಲ ಅಂದ್ಕೊಂಡು ಈ ಸಂಸ್ಥೆನ ಉದ್ಧಾರ ಮಾಡೋಕ್ಕೆ ಬಂದಿದ್ದೀವಿ. ನಮ್ಮ ಮೇಲೆ ಅಪಪ್ರಚಾರ ಮಾಡ್ತಾಯಿದ್ರು ಜನ, ತುಂಟೈಕ್ಳು ಅಂಥವ್ರು ಇಂಥವ್ರು ಸೊಸೈಟಿ ಹಾಳು ಮಾಡೋದಂತ ಯಾವುದೂ ಹಾಳು ಮಾಡಿಲ್ಲ ನಾವು. ಅದೆಲ್ಲರ ನ್ಯಾಯ ನೀತಿ ಇದ್ದರೆ ದೇವ್ರು ನೋಡ್ತಾನೆ. ಏನೇ ಇದ್ದರೂ ನ್ಯಾಯ ತೀರ್ಪು ಕೊಟ್ಟರು ನನ್ನ ಜನ ನನ್ನ ಆಶೀರ್ವಾದ ಮಾಡೋರೆ. ನಾವು ಈ ಸಂಸ್ಥೆನ ಒಂದು ಹಂತಕ್ಕೆ ತೊಗೊಂಡೋಗಿ ಒಂದು ಕಟ್ಟಡ ಕಟ್ಟಿ ನಿರ್ಮಾಣ ಮಾಡಿ ಆಚೆ ಬರ್ತೀವಿ. ಎಲ್ಲರೂ 8 ಜನ ನಿರ್ದೇಶನ, ಅವರು 7 ಜನ ಸೇರಿಸಿ 15 ಜನನ ಒಗ್ಗಟ್ಟಿಗೆ ಈ ಸಂಘನ ಕಟ್ಕೊಂಡೋಗ್ತೀವಿ.
ಈ ಸಂದರ್ಭದಲ್ಲಿ ಮುಖಂಡರಾದ ಚನ್ನಪ್ಪ, ನಾಗೇಶ್, ಕೆಂಪೇಗೌಡ, ಯಲ್ಲೇಗೌಡ ಹಾಗೂ ನೇಗಿಲಯೋಗಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರು ಪಾಲ್ಗೊಂಡಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಶನಿವಾರ ಮಂಡ್ಯದ ಕಲಾಮಂದಿರದಲ್ಲಿ ಸ್ವರ್ಣ ವಾಹಿನಿಯ ಸ್ವರ್ಣ ಉತ್ಸವ ಕಾರ್ಯಕ್ರಮ. ಖ್ಯಾತ ಚಲನಚಿತ್ರ ನಟ ನಟಿಯರು ಭಾಗಿ, ತೆರೆಮರೆಯ ಸಾಧಕರಿಗೆ ಸ್ವರ್ಣ ಪುರಸ್ಕಾರ ಪ್ರದಾನ. ಎಲ್ಪಿಜಿ ಗ್ಯಾಸ್ ಬೆಲೆ ಏರಿಕೆಗೆ ತೀವ್ರ ಆಕ್ರೋಶ. ಮಂಡ್ಯದಲ್ಲಿ ಕಾಂಗ್ರೆಸ್ ವತಿಯಿಂದ ಪ್ರತಿಭಟನೆ, ಖಾಲಿ ಸಿಲಿಂಡರ್ ಹಿಡಿದು ಅಣುಕು ಪ್ರದರ್ಶನ. ಮೈಶುಗರ್ ಕಾರ್ಖಾನೆಗೆ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಮೈಶುಗರ್ ಅಧ್ಯಕ್ಷರಾದ ಸಿಡಿ ಗಂಗಾಧರ್ ಭೇಟಿ, ದುರಸ್ತಿ ಯಂತ್ರ ಸರಿಪಡಿಸಿಕೊಳ್ಳುವಂತೆ ಸೂಚನೆ, ಕಬ್ಬು ಹರಿಯುವಿಕೆ ಕಾರ್ಯಕ್ಕೆ ಸಿದ್ಧತೆ. ನಾಗಮಂಗಲದಲ್ಲಿ ಸಂಭ್ರಮದ ಮಹಾವೀರ ಜಯಂತಿ ಆಚರಣೆ, ವಿವಿಧ ಕ್ಷೇತ್ರದ ಸಾಧಕರಿಗೆ ಸನ್ಮಾನ, ಮಹಾವೀರರ ಆದರ್ಶಗಳನ್ನು ಮೈಗೂಡಿಸಿಕೊಳ್ಳಲು ಕರೆ. ಇದಿಷ್ಟು ಇವತ್ತಿನ ಸುದ್ದಿಗಳು. ಇದು ನಮ್ಮ ಸ್ವರ್ಣ ನ್ಯೂಸ್, ಬಾಂಧವ್ಯದ ಬೆಸುಗೆ. ನಮಸ್ಕಾರ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.